ರಾಘವೇಂದ್ರ ಅವರು ಒಂದು ಸಮುದಾಯದ ವಿರುದ್ಧವಾಗಿ ಅವಹೇಳನಕರವಾಗಿ ಮಾತಾಡಿದ್ದಾರೆ. ಸಂವಿಧಾನದ ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕಾದ ಪತ್ರಿಕೆಗಳು ಮತ್ತು ಯೂಟ್ಯೂಬ್ನವರು ಈ ರೀತಿಯಾಗಿ ಒಂದು ಸಮಾಜದ ವಿರುದ್ಧವಾಗಿ ಮಾತಾಡೋದು ಎಷ್ಟು ಸರಿ? ಇದನ್ನು ನಾನು ಮೊದಲನೇದಾಗಿ ಖಂಡಿಸ್ತೇನೆ. ಮತ್ತು ಈ ರೀತಿಯಾದಂಥ ವರ್ತನೆಗಳನ್ನು ಈ ಸಮಾಜದ ವಿರುದ್ಧ, ಬರೀ SC ST ಸಮಾಜದ ವಿರುದ್ಧ, ಅಸ್ಪೃಶ್ಯರ ವಿರುದ್ಧವಾಗಿ ಇದು ನಿರಂತರವಾಗಿ ಪತ್ರಿಕೆಯವರು, ಯೂಟ್ಯೂಬ್ ಚಾನೆಲ್ನವರು ಮಾಡೋದು ಸರಿಯಲ್ಲ. ಅವ್ರಿಗೆ ಸಂವಿಧಾನ ಮೊದಲು ಅವ್ರಿಗೆ ಅರ್ಥ ಆಗಬೇಕು. ಸಂವಿಧಾನದ ಪರವಾಗಿ ಕೆಲಸ ಮಾಡೋಂಥವ್ರಾಗಬೇಕು. ಸಂವಿಧಾನ ಯಾರು ಸಂವಿಧಾನದ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಅಥಾರಿಟೀಸ್ ಅಲ್ಲ ಇವರು. ಸೋಷಿಯಲ್ ಮೀಡಿಯಾ ನಿಮ್ಗೊಂದು ಒಳ್ಳೆ ಪ್ಲಾಟ್ಫಾರ್ಮ್ ಇದೆ. ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಸಮಾಜವನ್ನು, ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡೋದ್ರ ಕಡೆಗೆ ನಿಮ್ಮ ಗಮನ ಇರಲಿ. ಇನ್ನು ಮುಂದೆ ಈ ರೀತಿಯಾದಂಥ ಯಾವುದೇ ಡೆರೋಗೇಟರಿ ಸ್ಟೇಟ್ಮೆಂಟ್ಸ್ ಕೊಡೋದಾದರೆ ಈ ಸಮಾಜ ತಲೆಯನ್ನು ಕೂಡ ನಿಮ್ಮನ್ನು ಓಡಾಡಲಿಕ್ಕೂ ಕೂಡ ಬಿಡಲಿಕ್ಕಾಗೋದಿಲ್ಲ. ನಾವೆಲ್ಲ ರೀತಿಯ ಬಹಿಷ್ಕಾರಗಳನ್ನು, ನಮ್ಮ ಮೇಲೆ ನೀವು ಬಹಿಷ್ಕಾರ ಆಗ್ತಾ ಇದ್ರಿ, ಈಗ ನಾವು ನಿಮ್ಮ ಮೇಲೆ ಬಹಿಷ್ಕಾರ ಹಾಕೋ ಸ್ಥಿತಿ ಬಂದಿದೆ. ಹಾಗಾಗಿ ಗುಡ್ ನ್ಯೂಸ್ ಚಾನೆಲ್ನ ವಿರುದ್ಧವಾಗಿ ಇವತ್ತು ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಕಂಪ್ಲೇಂಟ್ ಮಾಡಿದ್ದೇವೆ. ಅವ್ರ ಮೇಲೆ FIR ಆಗ್ತದೆ. ಅವರು ಸಮಾಜದಲ್ಲಿ ಇನ್ನು ಮುಂದೆ ಈ ರೀತಿಯಾಗಿ ನಡ್ಕೋಬಾರ್ದು ಅನ್ನೋದನ್ನು ಈ ಮೂಲಕವಾಗಿ ನಾನು ತಿಳಿಸ್ತಾ ಇದ್ದೇನೆ. ಅವರ ಹೇಳಿಕೆಗಳನ್ನೆಲ್ಲ ನಾನು ಖಂಡಿಸ್ತೇನೆ.